Welcome to my channel. ಇವತ್ತೊಂದು ಒಳ್ಳೆ ರೆಸಿಪಿ ಮಾಡ್ತಾ ಇದ್ದೀನಿ, ಫೇಸ್ glowing drink. ಅದಕ್ಕೆ ಬೇಕಾಗಿರೋ ಸಾಮಗ್ರಿ ಕ್ಯಾರೆಟ್, ಬೀಟ್ರೂಟ್, ಶುಂಠಿ, ಕರಿಮೆಣಸು, ಉಪ್ಪು. ಈ ಥರ ಸಣ್ಣದಾಗಿ ಕಟ್ ಬೀಟ್ರೂಟ್ನನ್ನು ಕಟ್ ಮಾಡ್ಕೊಂಡು, ಬೀಟ್ರೂಟ್ ಸಣ್ಣದಾಗಿ ಕಟ್ ಮಾಡ್ಕೊಂಡು ಈ ಥರ ಮೂರು ಕಟ್ ಮಾಡ್ಕೊಂಡು ಇಟ್ಕೊಬೇಕು. ಈಗ ಒಂದು ಸಣ್ಣ ಪಾತ್ರೆ ತಗೊಂಡು ಒಂದು ದೊಡ್ಡ ಕಪ್ ನೀರು ಹಾಕಬೇಕು. 1.5 ಕಪ್ ನೀರು ಹಾಕಬೇಕು. 1.5 ಕಪ್ ನೀರು ಹಾಕಿ 1.5 ಕಪ್ ನೀರು ಹಾಕಬೇಕು. ಆಮೇಲೆ ಇದು ಕ್ಯಾರೆಟ್ ಹೆಚ್ಕೊಂಡಿರೋ ಕ್ಯಾರೆಟ್ ಹಾಕೋದು. ಕ್ಯಾರೆಟ್ ಹಾಕ್ಬಿಟ್ಟು ಬೀಟ್ರೂಟು, ಶುಂಠಿ, ಸ್ವಲ್ಪ ಶುಂಠಿ. ಇದು ಚೆನ್ನಾಗಿ ಕುದಿಬೇಕು. 1/4 ಟೇಬಲ್ ಸ್ಪೂನ್ ಕರಿಮೆಣಸಿನ ಪುಡಿ, ಸ್ವಲ್ಪ ಉಪ್ಪು. ಇದು ಚೆನ್ನಾಗಿ ಒಂದು 10 ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡಿರಿ. 10 ನಿಮಿಷ ಈ ಥರ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದಾಗ ಈ ಕಲರ್ ಬರುತ್ತೆ. ಕಲರ್ ಬಂದಮೇಲೆ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿ ಈಗ ಒಳ್ಳೆ ಒಂದು ಡ್ರಿಂಕ್ ರೆಡಿಯಾಗಿದೆ. ಇದನ್ನು ದಿನ ಬೆಳಿಗ್ಗೆ ನಾಷ್ಟ ಆದಮೇಲಾದರೂ ಕುಡಿಬೋದು, ನಾಷ್ಟ ಆಗೋಕ್ಕಿಂತ ಮುಂಚೆ ಆದರೂ ಕುಡೀರಿ. ಮುಖ ತುಂಬ ಗ್ಲೋಯಿಂಗ್ ಬರುತ್ತೆ, ಸ್ಕಿನ್ ಗ್ಲೋಯಿಂಗ್ ಬರುತ್ತೆ ತುಂಬ. ಸ್ವಲ್ಪ ನಿಂಬೆ ರಸ ಮೇಲೆ, ಇದು ಆಪ್ಷನಲ್, ಬೇಕಾದರೆ ನಿಂಬೆ ರಸ ಹಾಕ್ಕೊಳ್ಳಿ. ಇದನ್ನು ವೇಸ್ಟ್ ಮಾಡಬೇಡ್ರಿ. ಇದಕ್ಕೆ ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಖಾರದ ಪುಡಿ ಹಾಕ್ಬಿಟ್ಟು ಕಲಸಿ. ಫೇಸ್ ಗ್ಲೋಯಿಂಗಿಗೆ ಒಳ್ಳೆ ಡ್ರಿಂಕ್ ರೆಡಿಯಾಗಿದೆ.